ಇನ್ನು ಮುಡಾ ಅಕ್ರಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು, ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬಿಜೆಪಿ ಜೆಡಿಎಸ್ ನಾಯಕರೇನೋ ನಡವಳಿಯನ್ನ ತಂದ್ರು. ಆದರೆ ನಡವಳಿ ತಿರಸ್ಕಾರ ಆಯಿತು, ಚರ್ಚೆಗೆ ಅವಕಾಶ ಸಿಗಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ speaker ut khader ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಚರ್ಚೆಗೆ ಅವಕಾಶ ಮಾಡಲಿಲ್ಲ ಅನ್ನುವಂಥದ್ದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದೊಂದು ಹಳೆಯ ಪ್ರಕರಣ, ಈಗಿನ ಪ್ರಕರಣ ಅಲ್ಲ, ಅದಕ್ಕೆ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಅದರ ಜೊತೆ ಜೊತೆಗೆ ಈ ಪ್ರಕರಣ ಏನಿದೆ, ಪ್ರಕರಣ ತನಿಖಾ ಹಂತದಲ್ಲಿದೆ. ತನಿಖಾ ಹಂತದಲ್ಲಿ ಇರೋ ಕಾರಣಕ್ಕಾಗಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ speaker ut khader ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ನಾವು ಚರ್ಚೆ ಮಾಡಿದ್ದೇವೆ. ನಾವು ಪ್ರತಿಪಕ್ಷ ನಾಯಕರು ಮತ್ತು ಹಿರಿಯ ಪ್ರತಿಪಕ್ಷದ ಹಿರಿಯ ಶಾಸಕರು ಮತ್ತು ಇನ್ನಿತರ ಮುಖಂಡರನ್ನು ನಾವು ಕೂಡ ಅವರು ಬಹುಶಃ ಇವತ್ತು ಆ ಧರಣಿ ನಿರತರಾಗಿದ್ದಾರೆ. ಧರಣಿ ಮತ್ತು ಪ್ರತಿಭಟನೆ ಅದು ಒಂದು ಪ್ರಜಾಪ್ರಭುತ್ವ ಸೌಂದರ್ಯ. ಸೊ ಅವ್ರಿಗೆ ಏನೆಲ್ಲ ಸವಲತ್ತುಗಳು ಬೇಕು ಮತ್ತು ನಮ್ಮಿಂದ ಏನು ಸಹಕಾರ ಬೇಕು ಆ ರೀತಿಯೆಲ್ಲ ಸಹಕಾರ ಕೊಡ್ತಂತ ಕೂಡ ಹೇಳಿದ್ದೇವೆ. ಅವರ ಪ್ರತಿಭಟನೆ ಅಥವಾ ನೆಮ್ಮದಿಯಿಂದ ಮತ್ತು ಸಂತೋಷ ಮಾಡುವ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತೇವೆ. ನೋಡಿ, ನಾನೊಬ್ಬ ಸ್ಪೀಕರಾಗಿ ಸದನದಲ್ಲಿ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. ಅದು ಎಷ್ಟೇ ಒತ್ತಡ ಬಂದರೂ ಕೂಡ ನಾನು ಒಂದು ಬ್ಯಾಡ್ ಪ್ರೆಸಿಡೆಂಟ್ ಮಾಡಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದರೆ ನಿಲುವಳಿ ಸೂಚನೆ ಇವತ್ತು ಅದು ಅತಿ ಅಗತ್ಯದ ಮತ್ತು ತುರ್ತಾಗಿರ್ಬೇಕು, ಈ ರೀಸೆಂಟ್ ಅಕರೆನ್ಸ್ ಆಗಿರಬೇಕು ಒಂದು, ಅಥವಾ ಅದು ಬಹುಶಃ ನಮಗೆ ಸಹಜ ಮಹತ್ವದಾಗಿರಬೇಕು.
ಸಾರ್ವಜನಿಕ ಮಹತ್ವದ್ದಾಗಿ.
ಯಾವುದೇ ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇರಬಾರ್ದು. ಇದು ಮೂರಿರುವಂಥ ವಿಚಾರ. ಇವತ್ತು ನಾವು ವಾಲ್ಮೀಕಿಯಲ್ಲಿ ನಾವು ಕೊಟ್ಟಿದ್ದೇವೆ, ಯಾಕೆ ಅದು ತುರ್ತಾಗಿತ್ತು. ಅದು judicial enquiry, quasi judicial enquiry ಮಾಡ್ತಿದ್ರು ಕೂಡ ಅವರು ಕೇಳಿದಾಗ ಅದಕ್ಕೆ ನಾವು ಕೊಟ್ಟಿದ್ದೇವೆ. 4 ದಿವಸ ಚರ್ಚೆ ಮಾಡಿದರು. ಅದರಲ್ಲಿ ಕೂಡ ಬಾಲ ಕೊಡಬಾರ್ದಿತ್ತು, ತನಿಖೆ ಆಗ್ತಾಯಿದೆ, SIT ಯಾಕೆ ಕೊಡಬೇಕಂತ ಬೇರೆ ಬೇರೆ ಅಭಿಪ್ರಾಯ ಇತ್ತು. ಆದರೂ ಕೂಡ ನಾವು ಕೊಟ್ಟಿದ್ದೆ, ಯಾಕೆ ಅದು ಅತಿ ಅಗತ್ಯ ಮತ್ತು ತುರ್ತಾಗಿರುವಂಥ ಒಂದು ವಿಚಾರ. ಇವತ್ತು ಇಡಿಗೆ ಸಂಬಂಧಪಟ್ಟಾಗೆ ಕೇಳಿದಾಗ ಅದು ಕೂಡ ಇಮಿಡಿಯೇಟ್ ಆಗಿರುವಂಥ ವಿಚಾರ ಸದನದಲ್ಲಿ ಪ್ರಸ್ತಾವ ಮಾಡಿದ್ದು, ಅದು ಕೂಡ ಅವಕಾಶ ನಾವು ಮಾಡಿ ಕೊಟ್ಟಿರ್ತೇವೆ. ನಮ್ಮ ಅದು ಚರ್ಚೆಗೆ ಬರಲಿಲ್ಲ. ಶಿವಲಿಂಗೇಗೌಡರು ಟ್ರಕ್ ಟರ್ಮಿನ್, ದೇವ ಟ್ರಕ್ ಟರ್ಮಿನ್ ಕೇಳಿದರು. ಅಂದರೆ 22, 23 ಆದಂಥ ಅವ್ಯವಹಾರ, ಕೆಲವರು ಜೈಲಿಗೆ ಹೋದಂಥ ವಿಚಾರಗಳು ಕೂಡ ಅದು ಕೂಡ ನಾವು ಬಹುಶಃ ತನಿಖೆ ಇಲ್ಲ ಅಂತೇಳಿ ಬಹುಶಃ ನಾವು ಚರ್ಚೆಗೆ ಅವಕಾಶ ಮಾಡಿ ಸಿಕ್ಕ ಬರಲಿಲ್ಲ. ಅದು ಕೊಟ್ಟು ಯಾಕಂತ ಹೇಳಿದರೆ ಅಲ್ಲಿ ತನಿಖೆ ಯಾವುದು ಕೂಡ ಇಲ್ಲ. ಈ ಒಂದು ವಿಚಾರದಲ್ಲಿ ಮೈಸೂರಿನ ಮೂಡ ಇದು ಕಳೆದ 10, 12, 15 ವರ್ಷ ಆಗ್ತಾ ಬಂದಂಥ ಒಂದು ವಿಚಾರ ಒಂದು. ಎರಡನೇದು, ಆಲ್ರೆಡಿ ಜುಡಿಷಿಯಲ್.